ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರೋವಂಥ ಉದ್ಯೋಗಿಗಳಿಗೆ EPF ವಿಚಾರದಲ್ಲಿ ಒಂದು ಗುಡ್ ನ್ಯೂಸ್ ಬಂದಿದೆ. ಇನ್ಮುಂದೆ ನೀವು 6 ತಿಂಗಳು ಕೆಲಸ ಮಾಡಿದರೆ ಸಾಕು, ನಿಮಗೆ ಜಮಾ ಆಗಿರೋ ಅಂತಹ EPF ಹಣವನ್ನು ನೀವು ಪಡ್ಕೋಬಹುದು. ಇದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೂನ್ 26ಕ್ಕೆ EPS 1995ರ ನಿಯಮವನ್ನು ಬದಲಾವಣೆ ಮಾಡಿದೆ ಅಂತ ಸರ್ಕಾರ ಹೇಳಿದೆ. EPFಗೆ ಒಬ್ಬ ಉದ್ಯೋಗಿಯ ಸಂಬಳದ 12%ಅಷ್ಟು ಹಣವನ್ನು PF ರೂಪದಲ್ಲಿ ಜಮಾ ಆಗತ್ತೆ. ಇದರ ಜೊತೆಗೆ ಅಷ್ಟೇ ಪ್ರಮಾಣದಲ್ಲಿ ಕಂಪ್ನಿ ಕೂಡ ಹಣವನ್ನು ಉದ್ಯೋಗಿಯ ಪರವಾಗಿ ಇನ್ವೆಸ್ಟ್ಮೆಂಟ್ ಮಾಡುತ್ತೆ. 8.33% ಅಷ್ಟು ಹಣ EPSಗೆ ಹೋದರೆ, 3.67% ಅಷ್ಟು ಹಣ PF ಅಲ್ಲಿ ಹೋಗುತ್ತೆ. ಇಲ್ಲಿ ತನಕ 6 ತಿಂಗಳ ಒಳಗೆ ಯಾರಾದರೂ ಖಾಸಗಿ ಸಂಸ್ಥೆಯಿಂದ ಕೆಲಸವನ್ನ ಬಿಟ್ಟರೆ ಆ ಉದ್ಯೋಗಿಗೆ EPF ಸಿಗ್ತಾ ಇರಲಿಲ್ಲ ಅಲ್ವಾ? ಈಗ ಬದಲಾಗಿರೋ ಅಂಥ ನಿಯಮಗಳ ಪ್ರಕಾರ ಒಂದು ವೇಳೆ ಒಬ್ಬ ವ್ಯಕ್ತಿ 6 ತಿಂಗಳಿಗಿಂತ ಮುಂಚೆನೇ ಕೆಲಸವನ್ನ ಬಿಟ್ಟರೂ ಕೂಡ EPF ಹಣವನ್ನು ಪಡ್ಕೋಬಹುದು. ಹಾಗಂತ ಸರ್ಕಾರ ಈಗಾಗಲೇ ಅಧಿಕೃತವಾಗಿ ನಿಯಮವನ್ನು ಜಾರಿಗೊಳಿಸಿದೆ. ಈಗಾಗಲೇ 23 ಲಕ್ಷಕ್ಕೂ ಅಧಿಕ ಖಾಸಗಿ ಸಂಸ್ಥೆಯ ಉದ್ಯೋಗಿಗಳಿಗೆ ಈ ಲಾಭ ಸಿಗುತ್ತೆ. ಒಂದು ವೇಳೆ ನಿಮಗೆ ಪೆನ್ಷನ್ ಹಣ ಪಡ್ಕೋಬೇಕು ಅಂತ ಬಯಸಿದ್ರೆ, EPF rules ಪ್ರಕಾರ ಪೆನ್ಷನ್ ಹಣಕ್ಕಾಗಿ ಕನಿಷ್ಠ ಪಕ್ಷ ನೀವು ಖಾಸಗಿ ಸಂಸ್ಥೆಯಲ್ಲಿ 10 ವರ್ಷಗಳ ಕಾಲ ಕೆಲಸ ಮಾಡಿರ್ಬೇಕಾಗತ್ತೆ. ಈ ಮಾಹಿತಿಯನ್ನ ಪ್ರತಿಯೊಬ್ಬ ಉದ್ಯೋಗಿ ಕೂಡ ತಿಳ್ಕೋಬೇಕು. ಇನ್ನು ಹಣವನ್ನ ಡ್ರಾ ಮಾಡೋದಿಕ್ಕೆ ನೀವು ಕಂಪನಿಯನ್ನ ಬಿಟ್ಟಿರುವಂತಹ ವರ್ಷದ ಲೆಕ್ಕಾಚಾರದ ಮೇಲೆ ನಿರ್ಧಾರ ಆಗತ್ತೆ. ಈ ನಿಯಮವನ್ನ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಬ್ಬರು ಕೂಡ, PF ಮತ್ತು EPFಗಳಲ್ಲಿ ಹಣವನ್ನು ಹೂಡಿಕೆ ಮಾಡುವಂಥ ಉದ್ಯೋಗಿಗಳು ತಿಳ್ಕೊಳ್ಳೇಬೇಕಾಗಿರುವಂಥ ಮಾಹಿತಿ.